ಓದಿ ನೋಡ ದೇವಿ ಚರಿತ್ರೆ 18ನೇಯ ಅಧ್ಯಾಯದೊಳಗ. ಏ ಶುಂಭ ನಿಶುಂಭ್ರನ್ನು
ದೈತ್ಯರಾಗ್ಯಾರ ಉತ್ಪನ್ನ.
ತಮ್ಮ ಮದನದಿಂದ
ಕಾಡುತ್ತಿದ್ರು ಎಷ್ಟೋ ದೇವರನ.
ಲೋಕ ಕಂಟಕರಾಗಿ ಬತ್ತಾಳ್ತಿರ ಬಾಳ ಮಂದಿನ, ಕೇಳ್ರಿ ಬಾಳ ಮಂದಿನ. ಏ ಪಾರ್ವತಿ ಕೋತ ದುರ್ಗಿ ಅವತಾರ ತೊಟ್ಟಾಳಾಗ.
ಏನ್ ಮಾಡ್ಯಾಳ?
ಏ ಶುಂಭ ನಿಶುಂಭ ಸಂಹಾರ ಮಾಡ್ತಾಳ ಶಿರಾಜೇರನ್ನ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ
ದುಷ್ಟ ದೈತರನ.
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರನ. ದೇವಿಗೆ ನಿಂದ ಆಡಿದನ ಮನಿ ದೀಪ ಕಂದ ನಾಗಪತಿ.
ಆಗ್ಲಿ ಆಗ್ಲಿ.
ಏ ದೇಗಲಾಗುದ ಅವನ ಮನಿ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವರ ಮನಿತಾನ. ಕಾಸ ಯಮ ಲೋಕಕ್ಕ ನುಗ್ಸಿ ಬಿಡ್ತಾಳ ಪಾಪ ಆಗಾಣ, ಇವ್ರದ ಪಾಪ ತುಂಬಾನ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಹೆಣ್ಣ.
ಎಲ್ಲ ಹೆಣ್ಣ.
ಏ ಚಲೋ ಕೆಟ್ಟ ಎರಡು ಬರೆಯದ ಶಟ್ವಿ ಸತ್ಯಾನ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿಯನ. ಕೃಷ್ಣ ಬಹಳ ದೊಡ್ಡವ. ಕೃಷ್ಣರ ಯಾವ ಮೂಲ್ಯಾಗ ದೊಡ್ಡವ? ಏನ್ ಮಾಡಿ ದೊಡ್ಡವ ಆಗಿದ್ಯತ್ತ? ಕೃಷ್ಣ ಬಾಳ ದೊಡ್ಡವ ಅಂತ ಹೇಳಿ, ಕೃಷ್ಣ ಬಾಳ ದೊಡ್ಡವ ಐತಿ ಅಂದ್ರೆ ಅಪ್ಪನ ಬೆಳೆಸಲಕ್ಕ ಬಂದಿ.
ಅಪ್ಪನ್ ಬೆಳ್ಸ್ಲಕ್ ಬಂದಿ.
ಅಪ್ಪನ ಬೆಳೆಸಲಕ್ಕ ಬಂದಿ. ನಿಡೋಣಿ ಊರಾಗ ಅಪ್ಪ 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 ಆಗಿ ಉಳಿಲಿಲ್ಲ. ವಿಠ್ಠಲ ಸೀರೆ ಉಟ್ಟ ಇದೊಂದು ಮಾತ.
ಒಂದಾತ.
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿ ತನ್ನ ಮನ್ಯಾಗ. ಗಣ ಮಕ್ಕಳಿಗೆ ಬರ್ಲಾಕ ಕಲಾವಿದ್ದಿದ್ದಿಲ್ಲ ಅಲ್ಲಿ.
ಹೌದ್.
ಮನ್ನಿನ ಕೃಷ್ಣ ಪರಮಾತ್ಮ ಸುಮ್ಮ ಅದಕ್ಕಾದಿತ್ತು. ಆಕೆ ಯಾವ್ದೇ ಪೂಜೆ ಹಾಕೊಳಕ ನಾ ಬರ ಹೋಗಮತ್ ಹೇಳಿ ದೋತ್ರ ಉಟ್ಟು ನೀಟ್ ಗಂಡಾಳಾಗಿ ಗಂಡಗಚ್ಚಕ್ಕೆ ಹೋಗಬೇಕಾಗಿತ್ತು ಒಳಗ.
ಹಾ ಹಾ
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಸೀರೆ ಉಟ್ಟ ಕೊರವಂಜಾಗಿ ಹೋದ. ಸೀರೆ ಉಟ್ಟ ಉಡುವಲ್ಯಾಕ ಇವನ್ ಮಾತು ಹೇಳೇನ್ರಿ.
ಏನತ್ತ?
ಮನ್ಯಾಗ ಗಾಂಡಿದ್ದಂದ್ರ ಅಟ್ಟ ಮಕ್ಕಳಾಗ್ತಾವತ್ರಿ, ಹೆಣ್ಮಕ್ಳು ಇರ್ಲಿಕ್ಕ ಮಕ್ಕಳಾಗಂಗಿಲ್ಲತ್ತ.
ಹೌದ್ ಹೌದ್.
ನನಗ ಜರ ಸಂಶಯ ಬಂದದಪ್ಪ.
ಹೆಂಗ?
ಮನ್ಯಾಗ ಗಾಂಡಿ ಇದ್ದಂದ್ರ ಅಟ್ಟ ಮಕ್ಕಳಾಗ್ತಾವ ಕಬಲ್ ಕೂಡುನು. ನಿನ್ನ ಕೃಷ್ಣ ಪರಮಾತ್ಮ ಕೊರವಂಜಾಗ ಹೋಗ್ಬೇಕಾದ್ರ ಬಗಲಾಗ ಒಂದು ಗಂಡ ಕೂಸಿನ ಹೋಗಿದ್ದ, ನಿಮ್ಮ ಕೃಷ್ಣಗೆ ಯಾವ ಗಾಂಡಿದ್ದ ಅಲ್ಲಿ?
ಅವನ್ಯಾವ ಬಸರ ಮಾಡಿದತಿಯ?
ಅವ್ನ್ ಬೇಕಲ್ಲ, ಅವನೊಬ್ಬ ಯಾವ್ರೇ ಮಾಡ್ದವ ಬೇಕಲ್ಲ.
ಹಾ ಹಾ
ಮಕ್ಕಳು ನೀನ ಹೇಳಿದಿ ಮನ್ಯಾಗ ಗಂಡಿದ್ರ ಮಕ್ಕಳಾಗ್ತಾವಂದಿ.
ಹಾ
ಗಂಡಿದ್ರ ಮತ್ತೆ ನಿಮ್ಮ ಕೃಷ್ಣ ಪರಮಾತ್ಮ ಯಾವ ಗಂಡಿದ್ದ?
ಹಾ
ಕೃಷ್ಣ ಆದ್ರೂ ಸೀರೆ ಉಟ್ಟ, ಬರೇ ಒಂದ ಕೀಚಕನ ವಧ ಮಾಡ್ಬೇಕಾದ್ರ ನಿನ್ನ ಭೀಮಸೈನ ನನ್ನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಒಟ್ಟ. ಹಾ
ಅಲ್ಲಿ ಆದ್ರೂ ಬರೀ ನೀತ ಗಂಡಾಳಾಗಿ ಹೋಗ್ಲಿ, ಸೀರಿ ಕೆಲಸ ಮಾಡ್ಯಾವ, ಅಲ್ಲಿ ಅಪ್ಪ ಮಾಡಿಲ್ಲ.
ಏ ಗಣಸರ ಕೆಲಸ ಮಾಡಿಲ್ಲ ಅಲ್ಲಿ, ಸೀಟ್ ಕೆಲಸ ಮಾಡ್ಯಾವ.
ಗಣಸ ಸೀರೆ ಕೆಲಸ ಮಾಡ್ಯಾವ.
ಹಾ
ಯಾವಾಗ ಸೀರೆ ಉಟ್ಟ, ಸೀರೆ ಉಟ್ಟ ಭೀಮಸೇನ ಗರಡಿ ಮನ್ಯಾಗ ಹೋದ, ಕೀಚಕನ ವಧ ಮಾಡಿದ.
ಹಾ ವಧ ಮಾಡಿದ.
ಏನ ಮೂರ್ ಲೋಕದ ಗಂಡ ಅರ್ಜುನ, ಮೂರ್ ಲೋಕದ ಗಂಡ ಅರ್ಜುನ ಕೌರವರ ಪಾಂಡವರ ಪಗಡಿ ಆಟ ಆಟ ಆಡಿದ ಬಳಿಕ ಕೌರವರ ಕೈಯಾಗ ಸೋಲಾತ ಪಾಂಡವರಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಇವ ದೊಡ್ಡ ಇವ. ಹಾ 12 ವರ್ಷ ವನವಾಸ ಮುಗೀತ.
12 ವರ್ಷ ಮುಗಿತು, 1 ವರ್ಷ ಅಜ್ಞಾತವಾಸ. ರೂಪ ಬದಲಿ ಮಾಡಿ ನಿಂತಿರಿ ಯಾರ್ಯಾರ?
ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ದ್ರೌಪದ ಎಲ್ಲಾರ ರೂಪ ಬದಲಿ ಮಾಡಿ ನಿಂತಿದ್ರು.
ಎಲ್ಲಾರು ರೂಪ ಬದಲಿ. ಹಾ
ಅಂತಾದ ನಿನ್ನ ಮೂರ್ ಲೋಕದ ಗಂಡ ಅರ್ಜುನ ವಿರಾಟ್ ರಾಜನ ಮನೆಯೊಳಗೆ ಸೀರೆ ಉಟ್ಟ ಭ್ರಮೆಯಾಗಿ 1 ವರ್ಷ ಟೈಮ್ ತೆಗೆದನ.
ಹಾ
ಬೇಕಂದ್ರ ಮಹಾಭಾರತ ಲೇಖಿ.
ನಮ್ಮಲ್ಲಿ ಯಾರು ದೋತ್ರ ಪತ್ರ ಹುಟ್ಟಿಲ್ಲ ಹೆಣ್ಮಕ್ಳು.
ನಮ್ ಕಡೆ ಅಂತದಿಲ್ರಿ.
ಮತ್ ಇವ್ಯಾಕೆ ಸೀರೆ ಉಡ್ಲಾತ?
ಅವಂಗ ಚಟ ಅದರಿ, ಮನ್ಯಾಗ ಎರಡು ಮಕ್ಕಳ ಮಾಡುದು, ಸಂಸಾರ ವಾಜ್ಯ ಅಂತಂದ್ರ ಪಡಿಕೆ ಸುತ್ತಗೊಳ್ಳೋದು, ಎಲ್ಲೋನು ಬಂಡಾರ ಹಚ್ಕೊತಿ ಎದ್ದು ಬಿಡುದು, ಎಲ್ಲೋನು ಗುಡ್ಡಕ್ಕೆ ನಡ್ರಿ ಹೋಗೋಣ ಅನ್ನೋದು.
ಹಾ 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 ಮತ್ತ ಅಪ್ಪ ಅನ್ನೋದು.
ಮತ್ತ ಮ್ಯಾಲ ಅಪ್ಪ ಎಲ್ಲಿ ಅಪ್ಪ ಅಂದ್ರ ಗಪ್ಪ ಐತಿ ದಗದ.
ಹಾ ಹಾ ಹಾ
ಅಲ್ಲೋ ತಮ್ಮ, ಸ್ವತಃ ಅಂತ ನಿನ್ನ ಮೂರ್ ಲೋಕದ. ಮತ್ ಇನ್ನೊಂದ್ ಮಾತು ಹೇಳೇನ್ರಿ, ಸದಾಶಿವಮುತ್ಯ ಬಹಳ ದೊಡ್ಡವ.
ಏನತ್ತ? ಹಾ ಹಾ
ನಿಮ್ಮ ಸದಾಶಿವಮುತ್ಯನ ಸುದ್ದಿ ಗೊತ್ತದ ನನಗ?
ಹೆಂಗ?
ಬಾಟ ಗಂಡ ದೇವ್ರ ದೊಡ್ಡ ಒಂದಿ ಸದಾಶಿವಮುತ್ಯನ ಸುದ್ದಿ ಹೇಳಿ.
ಹಾ
ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ತೇರಿ ಎಳಿತದ.
ಎಳಿತೈತಿ.
ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ತೇರಿ ಎಳಿಬೇಕಾದ್ರ ತೇರ ಹಂಗ ಸುಮ್ಮ ಎಳೆಯಂಗಿಲ್ಲ.
ಹಾ ಹೆಂಗ?
ಆ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರಿ ಸುತ್ತಿದಾಗ ತೇರ ಮುಂದ ಕೈ ಎಳಿತೈತಿ.
ಹಾ
ಇದಕ್ಕ ತೇರ ಮುಂದ ಕೈ ಎಳೆಯಂಗಿಲ್ಲ.
ಎಲ್ಲಿ ಹೋದ್ರ ಕುಟ್ಟ ಕಿವಿ ಗಾಡಿಯಾಗ ಬಂದ.
ನಮ್ಮ ಪಡಿಕೆ ಒಂದ್ ಜರ ಇವ್ರಿಗೆ ಇದ್ದಾಗನ ಜಂಗಡಿಲ್ಲ ಅದು ನಡೀತು ನೋಡ್ರಿ, ಕೀಲಡಿಲ್ಲ ಈ ಮುಂದೆ ಸಣ್ಣ ಹಂಗೆ ಗಾಡಿ ಹಂಗ.
ಹಾ ಹಾ
ಮತ್ತ ಅದೊಂದ ನಿಮ್ಮ ಚಿಕ್ಕಯ್ಯನಂತ ಚಿಕ್ಕಯ್ಯ ಹಿಡಿದು ಜುಟ್ಟ ಕಿತ್ತು ಒಗದಕ್ಕಿದಾಳಕ್ಕೆ ಚಂದ್ರವ್ವ.
ಹಾ
ಸೀತಿ ಮನೆಗೆ ಹೋದ, ಯಾಕಂದ್ರ ಬಬಲಾದಿ ಒಳಗ ಇರ್ಲಾಕ ಜಾಗ ಕೊಡುವರಾಗಿದ್ರಿ ಇವಂಗ ತಾಯಿ.
ಹೌದು ತಾಯಿ.
ಇವಂಗ ಯಾವ ಚಿಕ್ಕೈಗೆ ಬಬಲಾದಿ ಒಳಗ ಇರ್ಲಾಕ ಇದಕ್ಕ ಜಾಗ ಕೊಡುವರಾಗಿದ್ರು.
ಹೌದು ಬರೋವ್ರಿ. ಹೋಗಿ ತಾಯಿ ಹೇಳ್ತಾನ.
ಸೀತಿ ಮನೆಗೆ ಹೋದ, ಸೀತಿ ಮನೆ ಒಳಗ ಇದ್ರ ಸಾಕ್ಷಾತ್ ಚಂದ್ರತಾಯಿ ಅವತಾರ, ದುರ್ಗಿನೂ ಆತ ಅದಕ್ಕಿನೂ ಆಕಿನ ಮತ್ತ ಎಲ್ಲ ಅವತಾರ ಆಕಿದೈತಿ.
ಹಾ ಎಲ್ಲ ಆಕಿನ. ಇವಿನ ದುರ್ಗಂತ ಅವಡೇ ಸಿಕ್ಕಿಲ್ಲ.
ಇವು ಹೊತ್ತುಕೊಂಡ ಗುಡದ ಈ ಮಸೀರ್ನಾಳ ದುರ್ಗನ ಮುಂದೆ ಕಂಬಗಿ ಕ್ವಾಣಿಂದ ಏಕ ಮಾರದೋತು ಕೂಡ ಅದರಿ.
ಹಾ ಹಾ ಹಾ
ಆ ನಡು ದುರ್ಗ ಹೆಂಗ ಕ್ವಾಣ ಕಡಿತಾರಲ್ರಿ, ಹೊತ್ತು ಹೊಂಡ ಗುಡದ ಇದ್ರ ಏಕ ಮಾರದೋತು ಕೂಡನ ನನಗ.
ಅದನ್ನ ಕಡಿಬೇಡ, ಆ ತುಂತುನಿ ಬಾರ್ಸತಿ ಅದನ್ನ ಕಡಿ ಮೊದಲು.
ಹಾ ಹಾ ಅದ್ರ ಏನು ಕೆಲಸ ಇಲ್ಲಪ್ಪ, ಊದಿದ್ರ ಹಾರಿ ಹೋಗ್ತಾನ ಅಂತವದಾನ. ಅದಕ್ಕ
ಹಾ
ಯಾವ ಸೀತೆ ಮನೆಗೆ ಹೋಗಿ ಹೋಗಿ ಹೇಳ್ತಾನ ತಾಯಿಗೆ, ನನಗ ಇರ್ಲಾಕ ಜಾಗ ಕೊಡುವರೇವ, ಮತ್ತ ನೀ ಬಂದ ಕಿಸಿದ ನನಗ ಮೆಟ್ಟಿ ಹಚ್ಚು ಅಂದ.
ಏನತ್ತ? ನೀ ಬಾ. ಹೌದ್.
ಅವಾಗ ಹೇಳ್ತಾಳ, ಆಯ್ತು ನಡಿಯೋ ಮುಂದ ಕಾನ ಬರ್ತಾನದು, ನೀ ಹೋಟ ನೀ ಹೋಗಿ ಊರಿಗೆ ಮುಟ್ಟು ಕೊಡ್ತಾನ, ನಾನು ಎಲ್ಲ ಮೆಟ್ಟಿಗೆ ಹಚ್ಚಿರ್ತಾನ ಹೋಗಂದ್ರು.
ಹಾ. ಹಾ. ನಾ ಮುಂದೆ ಹೋಗಿ ಎಲ್ಲ ಮಾಡಿರ್ತಾನ ಅವನ.
ಮುಂದೆ ಹೋಗಿ ಎಲ್ಲ ಸುದ್ದಿ ಮಾಡಿರ್ತಾನ ಅಂದಾಗ ಇವು ಇನ್ನ ಹಾದ್ಯಾಗ ಇದ್ದ ಚಿಕ್ಕಯ್ಯ ಅನಕೋಟಿಗೆ ಒಂದು ಸರ್ಪದ ರೂಪ ಹೋಗಿ ಬಿಟ್ಟಿದ್ಳು ಬಬಲಾದಿ ಸೀತಿ ಮನೆಯಿಂದ ದನಿಗೆ ಇಳಿಸಿಬಿಟ್ಟಿದ್ರು.
ಹಾ. ಅನಕ ಹೌದ್. ದಣಿಗೆ ಇಳಿಸಿಬಿಟ್ಟಿಲ್ಲ.
ಎಲ್ಲಿ ಹೋಗ್ತಾರ ಪ್ರತಿಯೊಬ್ಬರ ಮನೆಗೆ ಹೋಗಿ ಹೆಡಿ ತೆಗೆದ ಕಿಸಿಂದ ಬರೇ ಬೋರೇಡಿ ಬರ್ತಿದ್ರು.
ಹಾ.
ಏನ ಕಚ್ಚುತ್ತಿದ್ದಿಲ್ಲ, ಲುಕ್ಸಾನ ಮಾಡ್ತಿದ್ದಿಲ್ಲ, ಬರೇ ಹೆಡಿ ತೆಗೆದು ಬರೇ ಎದ್ದು ಬಂದು ಬಿಡ್ತಿದ್ರು ಮನೆಯಂದ.
ಅಂಜಿಕೆ ಹಾಕಕ್ಕೆ. ಹಾ.
ಎಲ್ಲಾರು ಅಂದ್ರು ಇದಕ್ಕ ಏನ್ರೆ ಮದ್ದಾಗೋದು ಚಿಕ್ಕಯ್ಯನ.
ಹಾ.
ಓಡಿ ಬಂದ ಚಿಕ್ಕಯ್ಯ ಹೊಳೆ ದಂಡಿ ಹಿಡಿದು ನಡೆದಿದ್ದ.
ಹಾ.
ಹೊಳೆ ದಂಡಿ ಹಿಡಿದು ನಡೆದಿದ್ದ. ಊರನ ಮಂದಿ ಎಲ್ಲ ಓಡಿ ಬಂದನ ಪಾದಿಗೆ ಬಿದ್ರು.
ಏನಪ್ಪ
ಹೇಯಪ್ಪ ಚಿಕ್ಕಯ್ಯ, ನೀ ಹೇಳ್ದಂಗ ನೀ ಎಲ್ಲಿ ಕೇಳ್ತಿ ಕೇಳಲ್ಲಿ, ನಿನಗ ಜಾಗ ಕೊಡ್ತೀವಿ, ಮೊದಲು ಈಕಿನ ಹೊರಗೆ ಹಾಕಂದ್ರು.
ಇವ್ರು ಏನಿದ? ಹಾ, ಈಕಿನ ಹೊರಗೆ ಹಾಕ್ ಮೊದಲು.
ಈ ಅವತಾರ ಯಾಕೋ ನಮಗ ಬಹಳ ಭಯ ಬರ್ಲಾಕತ್ತದ, ಈ ಅವತಾರ ಮೊದಲು ಇದನ್ನ ಕಮ್ಮಿ ಮಾಡ್ಲಕಚ್ಚು, ಇದನ್ನ ಮೊದಲು ಹೊರಗೆ ಹಾಕು.
ಹಾ.
ಅವಾಗ ತೆಳಕೂತ ಚಿಕ್ಕಯ್ಯ ಅಂದ, ಏ ಹಂಗ ಹಾಕಂಗಿಲ್ಲ ಹೊರಗಂದ, ನನಗ ನೀವು ಮಾತು ಕೊಡ್ಬೇಕು, ಆಣಿ ಕೇರಿ ಮಾಡ್ಬೇಕು, ಜಾಗ ಕೊಡ್ತಾನ ನಂಗ, ನನಗ ಜಾಗ ಕೊಡ್ತಾನ, ನಂಗ ಆಣಿ ಕೇರಿ ಮಾಡ್ಬೇಕು, ನನಗ ವಚನ ಕೊಟ್ರ ಮಾತ್ರ ಆಕಿನ ಹೊರಗೆ ಹಾಕ್ತಾನ, ನನಕತಕ ನಾ ಕಳ್ಸಂಗಿಲ್ಲ ಊರಾಗಿನಂದ.
ಹಾ. ಹೌದ್. ಹೌದ್ ಮತ್ತ. ಹಾ.
ಯಾವಾಗ ಆಣಿ ಕೇರಿ ವಚನಬದ್ಧವಾಗಿ ಕೊಟ್ಟಲ್ಲ, ಅವಾಗ ತೊಡಿ ಮೇಲೆ ಯಾವ ಕೂತಿದ್ದ ಹೊಳೆ ದಂಡ್ಯಾಗ ತೊಡಿ ಮೇಲೆ ಬಂದ ಕುಂಡಿರ್ತಾಳ ಚಂದ್ರವ ತಾಯಿ.
ಹಾ. ಹೌದ್.
ಹೇಳ್ತಾಳ ಒಂದು ಮಾತ, ಚಿಕ್ಕಯ್ಯ ನೀ ಹೇಳಿದ್ದೆಲ್ಲ ನಾ ಕೇಳಿ ಹೋಗ್ತಾನ, ಖರೆ ಒಮ್ಮೆ ನಿನ್ನ ನುಂಗಕ್ಕೆ ನಾನ ಹೇಳಕ್ಕೆ, ಒಮ್ಮೆ ನಿನ್ನ ನಾ ನುಂಗಕ್ಕೆ ನಾನು ನಿನ್ನ ಬೇಕೇ ಬೇಕು, ನಾನು ನಿನ್ನ ನುಂಗುತ್ತನದು.
ಏನತ್ತ? ನಾ ಹೋಗತ್ತಿ ಕಡೆ ಹೋಗ್ತಾನ. ಹಾ. ಕಡೆಗೆ ಬಂದು ನಿನ್ನ ನುಂಗಕ್ಕೆ ನಾನು. ಹಾ.
ಅವಾಗ ಅಂದ, ನುಂಗುದಾದ್ರ ನುಂಗಕ್ಕೆ ಖರೆ, ನಂದು ಈಗನ ಪಟ್ಟಣ ಮಾಡೋದೈತಿ ಬಹಳ, ನನಗ ಯಂತ್ರ ಮಂತ್ರ ಪಟ್ಟಣ ಮಾಡೋದೈತಿ, ಈಗ ಬೇಡವ ನುಂಗುದವ್ರ ಮುಂದೆ ನುಂಗಕ್ಕೆ ಅಂದ್ಬಿಟ್ಟ.
ನುಂಗ ನುಂಗಕ್ಕೆ ಈಗ ಹೋಗ. ಹಾ.
ಈ ಟಂದ್ ಹಾಕಿ ಹೋಗಿ ಸೀತೆ ಮನೆ ಕೂತು ಮುಂದೆ ಟೈಮ್ ಬತ್ತು.
ಹಾ.
ಅವಾಗ ಹೇಳ್ತಾರೆ, ಏ ಚಿಕ್ಕಯ್ಯ ನಿನ್ನ ಕಾಲ ಅಂತ್ಯ ಒದಗಿ ಬಂದೋದ, ನಾನ್ ನಿನ್ನ ನುಂಗಕ್ಕಿದ್ದೀನಿ ಅಂತ ಹೇಳಿ ಹಿಂದೆ ಬೆನ್ನು ಹತ್ತಿ ಬಿಟ್ರು.
ಹಾ. ಆಯ್ತಲ್ಲ.
ಎಲ್ಲಾ ಕಡೆ ಅಡಗಲಕ್ ಹತ್ತಿವ, ಅಲ್ಲಿ ಅಡಗ ಇಲ್ಲಿ ಅಡಗ, ಕಣ್ಣು ಮುಚ್ಚಲ್ಲಿ ಆಟ ಮಾಡ್ಲಕ್ ಹತ್ತ ಬಿಡ್ಲಿಲ್ಲ.
ಹಾ. ಬಿಡ್ಲಿಲ್ಲ.
ಒಟ್ಟ ಮೂರ್ ಹಾದಿ ಕುಡಿದು ಮೂರು ಸೀಮ್ಯಾಗ ಬಂದಾಕಿ ಕೈಯಾಗ ಸಿಕ್ಕ.
ಸಿಕ್ಕ.
ಯಾವಾಗ ಸಿಕ್ಕ ಒಳಗ ಭೂಮ್ಯಾಗ ಅಡಗಲಕ್ ಹೋದ.
ಭೂಮ್ಯಾಗ ಇಳಿಲ್ಲ ಹತ್ತಿದ.
ನಾನು ನುಂಗುತ್ತಾಳ ಬಾ ಅಂತ ಭೂಮ್ಯಾಗ ಇಳಲಕ್ ಹೋದ.
ಹಾ.
ಏ ಚಿಕ್ಕಯ್ಯ ಹೋಗ್ಲಕ್ ಹೋಗಬೇಡ, ಈತಿ ಭೂಮ್ಯಾಗ ತೇ ಓಡಿ ಹೋಗ. ಯಾವಾಗ ಕೈಯಾಗ ಹಿಡ್ದ ನೋಡು, ಬರೇ ತಲೆಯಾಗಿನ ಜುಟ್ಟಟ್ಟ ಕೈಯಾಗ ಬಂದು ಪಕ್ಕ ಒಳಗ ಇಳದಿವ.
ಯಾನ ನೀವೆಲ್ಲ ಭೂಮ್ಯಾಗ ಹೋದ.
ಅದಕ್ಕ ಜುಟ್ಟಿಲ್ಲದ ಕಾಯಿ ಹೋಗ್ತತಿ ನಿಮ್ಮ ಅಪ್ಪ ಸದಾಶಿವ ಮುತ್ಯಾಗ ಬಬಲಾದಿ.
ಅವೆಲ್ಲ ನಂಬದೈತಿ.
ಆಕಿ ಕೈಯಾಗ ಸಿಕ್ಕ ಅವನು ಜುಟ್ಟು ಹೋಗ್ಯಾವ.
ಹಾ.
ನನ್ನ ಕೈಯಾಗ ಸಿಕ್ಕಿಪ್ಪ ಅಂದ್ರ ಕಂಬಗಿ ಸುರಪ್ಪ ನೆತ್ತಿ ಮ್ಯಾಗ ಕಾಲ್ ಕೊಟ್ಟು ಜುಟ್ಟನ ಕಿತ್ತನ ಬಿಡ್ಲಾಕಿಲ್ಲ. ಏನ್ ಹಚ್ಚದಿ ಎಂಟು ಬಾರ ನೀ?
ಹಾ.
ಮೊದಲ ನೆಟ್ಟಗ ಬಾಯಿ ತೊಳ್ಕೊಂಡು ಮಾತಾಡೋದು ಕಲಿ.
ಚಂಪಕಲಿ.
ಇರ್ಲಿ, ಅದೊಂದು ಬಾಯಿ ಅದರ ಬುದ್ಧಿನ ಅಟ್ಟದರಿ.
ಬಾಯ್ಪಾಟ್ ಮಾಡ್ಯಾನ್ರಿ ಅದನ್ನ.
ಯಾಕಂದ್ರ ಪುಸ್ತಕದ ಯಾವಾರ ಮಸ್ತಕದಾಗಿತ್ತಂದ್ರ ಅದು ಹೆಂಗ್ ಬೇಕಂಗ್ ಕಡಿಯಾಕಾಗ್ತೈತಿ.
ಇವನ್ ಪಿಶಿಬ್ಯಾಗ ಬರೇ ಹೊಲಸ ಐತಿ, ಮತ್ತೆ ಯಾರು ತೆಗಿಬೇಕು?
ಇವನು ಮಸ್ತಕದಾಗ ಹಂಗಿಲ್ರಿ.
ಹಾ ಹಾ
ಇವನು ಮಸ್ತಕದಾಗ ಬರೇ ಚಂಪಾಕಲಿ ನೀ, ಜಿಂಗರ ಬೆಲೆ ನೀ, ಚಿಮ್ನಿ ಹೋಗಿನಕಿನ ನೀ.
ನೆಗ್ಗ ತೆಗಿತಾನತ್ ನಾವು ಗರಿಗೊಮ್ಮೆ ಹೇಳತ್ಯಾನ.
ಏನ್ ನೆಗ ತೆಗಿತಿಲ್ಲ ಹುಚ್ಚಪೇಲಿ ನಾವ್ ಹಚ್ಚಿ ಹೋಗ್ಯಾರ
ಇಲ್ಲ ಮೊದಲ ಗಳೆ ಎಂಟು ಎಟ್ರು ಇದ್ದು.
ಇವ್ ನೆಗ ತೆಗಿಲಾಕ ಬಂದಾನ ಸುಮ್ ಇನ್ನು ಏನು ಹೇಳನ್ರಿ ಅವಂಗ.
ಹಾ
ಅವಂಗೊಂದ ಒಂದ್ ಮಾತು ಹೇಳ್ದಪ್ಪ, ಅವ್ ನಿನಗ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಇವಂಗ 21 ವರ್ಷ ನನಗ 18 ವರ್ಷ, ನಾ ಇಲ್ಲಿ ಕಮ್ಮಿ ಅದನತ್ರಿ.
ಹೌದು.
ಒಂದ್ ಮಾತು ಹೇಳ್ದವ, 21 ವರ್ಷ ನನಗ, 18 ವರ್ಷ ನಿನಗ, ನನಗ ನೀ 3 ವರ್ಷ ಕಮ್ಮಿ ಅದೀಯ, ಸಣ್ಣಕ್ಕಿದೀನಿ, ನೀ ಹೆಂಗ ಬರ್ತಿ ನನಗೆ ದೊಡ್ಡಕ್ಕೆ ಹೆಂಗ ಆಗ್ತಿತ್ತು.
ಹಾ ಸಣ್ಣಕ್ಕೆದಿ. ಹಾ
ತಮ್ಮ ಸುರೇಶ, ಅದನ್ನ ಯಾಕೆ ಕಮ್ಮಿ ಇಟ್ಟಾರ ಅನ್ನೋದು ನಿನಗ ಗೊತ್ತಿಲ್ಲ.
ಯಾಕ?
ನನಗ 18 ಯಾಕೆ ಇಟ್ಟಾರೋ, ನಿನಗ 21 ಯಾಕೆ ಇಟ್ಟಾರ ಲಗ್ನದೊಳಗೆ?
ಹಾ
ಪಂಚೀಕರಣಿ ಹೇಳ್ತತಿ ಯಾವ ಲೆಕ್ಕ?
ಹೆಂಗ?
7 ಪಟ್ಟು ಹೆಣ್ಣಿಗೆ ಕಾಮಿದ್ರ 1 ಪಟ್ಟು ಗಂಡಿಗೆ ಕಾಮಿರ್ತೈತ.
ಒಂದ ಪಟ್ಟು ನಿನಗೈತಿ.
1 ಪಟ್ಟು ನಿನಗ, 7 ಪಟ್ಟು ಹೆಣ್ಣಿಗೆ.
ಹಾ
ಅಕ್ಕಿ ಬಡತಕ್ಕ ತೊಡಗ ನಡಿಲತ್ತ ನಿನ್ನ 3 ವರ್ಷ ದ್ವಾರದ ಮಾಡಿ ಇಟ್ಟಾರ.
ಒಂದಿಟ್ಟ ದೊಡ್ಡಕಿನಾಗಿ ನೋಡ್ಬೇಕಾರ ಹೆಂಗ ಹೆಂಗ ಆಕತಿ?
ಹನುಮದೇವ್ರ ಗುಡಿಗೆ ಹೋಗ್ತಾವ ಹಾಸಿಗೆ.
ಅಲ್ಲೇ ಹರಿತಾವ ಹೋಗಿ.
ವಿಚಾರ ಮಾಡ್ಯಾಕ ಈಗ 18 ಇವಂಗ 21 ಅಂದ್ರೂ ಎಷ್ಟೋ ಹಾಸಿಗೆ ಹನುಮದೇವ್ರ ಗುಡಿಗೆ ಹೋಗ್ಯಾವ. ಹನುಮಪ್ಪ ನಿಂತು ಹೋದ್ರಲತ್ತೇನ ಗುಡಿಯಾಗ, ಮೊದಲು ತಕ್ಕೊಂಡು ಹೋರಿ ನನ್ನ ಗುಡಿಯನ್ನ ಹಾಸಿಗೆ ಐತಿ.
ಏ
ಒಂದು ವಿಚಾರ ಮಾಡಿ ಸುಮ್ಮ ಒಂದು ಮಾತ, ಇವಂಗೂ 21, ಆಕಿಗೆ 21, ಅಗದಿ ಸಂಜೋಡಿನ ಲಗ್ನ ಮಾಡಿ ನೋಡುನು.
ಹಾ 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 ಹಾ
ಯಪ್ಪ ಮುಂದಿನ ಮೊಳಕಾಲ ಪಾಟಿ ಹಿಂದೆ ತಿರುಗ್ತಾವ್ರಿ,
ಪಟ್ಟೆ.
ಮುಂಗಲಿನ ಬರ್ಬೇಕಾಗ್ತದೋ ಸುರೇಶ, ನಡ್ಕೋತನಿ.
ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳ. ಸುಮ್ಮ ಭೂಮಿ ತಾಯಿ ಹೋಲಿಸಿ ಮೊದಲ 8 ಎತ್ತಿನಗಳೇ ಇತ್ತು.
ಹಾ ಇದ ನೆಗ್ಗ ತೆಗಿದಿದ, ಬರೀ ನೆಗ್ಗ ತೆಗಿತಾನಪ್ಪ.
ಇದು ನೆಗ್ಗ ತೆಗಿ ಸುದ್ದಿ ಹೇಳತ್ತೀನಿ ನಿನಗ. ಮೊದಲ 8 ಎತ್ತಿನಗಳೇ ಇತ್ತು, ಅವಾಗಾದ್ರೂ ಇದ ಭೂಮಿ ಇತ್ತು, ಭೂಮಿ ಬದಲಾಗಿಲ್ಲ.
ಹಾ
ಮೊದಲು 8 ಎತ್ತಿನಗಳೇ ಇತ್ತು, ಅವಾಗೂ ಇದ ಭೂಮಿ ಇತ್ತು.
ಹಾ
ಆಮೇಲೆ 8 ಎತ್ತು ಹೊರದು ಹಿಂದಗಡೆ 4 ಎತ್ತಿನಗಳೇ ಬತ್ತು, ಅವಾಗೂ ಇದ ಭೂಮಿ ಇತ್ತು.
ಹಾ ನೀಗ್ಲಿಲ್ಲ.
ನೆಗ್ಗ ತೆಗೆದು ನೇಗಲಿಲ್ಲ. ಆಮೇಲೆ 4 ಎತ್ತಿನಗಳೇ ಹೋತು, ಹಿಂದಗಡೆ 2 ಎತ್ತಿನಗಳೇ ಬತ್ತು, ಅವಾಗೂ ಇದ ಭೂಮಿ ಐತೆ. ಮತ್ತ ಅವಾಗೂ ನೆಗ್ ಹೊಂಡೆ ಇಲ್ಲ.
ಅದು ಅವಾಗ ನೆಗ್ಗ ಹೊಂಡಲಿಲ್ಲ. ಈಗ ಟ್ಯಾಕ್ಟರ್ ಹಾ
ಈಗ ಅದನ್ನ ಎಲ್ಲ ಬಿಟ್ಟಾರಿ. ಈಗ ಎತ್ತುಗಳ ಕಡೆ ಕೆಲಸ ಆಗೋತ ಹೇಳಿ ಇಂಜನ್ ಮೇಗಿನ ಟ್ರ್ಯಾಕ್ಟರ್ ತಂದು ಹಚ್ಚಾರಿ.
ನಿತ್ತ ಅರ್ರ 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 ಹತ್ತತಿ ಕರೆ ನೆಗ್ಗ ಹೊಂಡ ಒಂದ.
ಇಂಜನ್ ಭೂಮಿಯಾಗ ಸಿಕ್ಕವಾಡ್ರ ವಾಡ್ರ ಒದರ್ಲಾತೈತಿ ಖರೆ, ನೆಗ್ಗ ಹೊಂಟಿಲ್ಲ ಇನ್ನು.
ಹಾ ಇವ್ ನೆಗ್ಗ ತೆಗಿತಾನತ್ತ.
ಅದ ನಿನ್ನ ಉಚ್ಚ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳೇತ.
ಗಂಡ ದೇವರಿಗೆ
ಏ ನೀ ಹುಟ್ಟಿ ಯಾಕ ಮಾಡಿದ ದೇವಿಗೆ ಶರಣ?
ಯಾಕ ಮಾಡಿದಿ ದೇವಿಗೆ ಶರಣ?
ನಿಮ್ಮ ಅಪ್ಪ ಯಾಕ ಹೋದ ಕೊಟ್ಟು ಶೆಟ್ಟಿ ಕಾಯ್ಬಾಣ?
ಚಟ್ವಿ ಕಾಯ್ಬಾನ
ಶೆಟ್ವಿ ಉಡಿ ತುಂಬಿ ಬರುವ ಬೇಡ ಏನ ಕಾರಣ ತಮ್ಮ, ಏನ ಕಾರಣ?
ಏನ ಕಾರಣ, ಏನ ಕಾರಣ?
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳಬೇಕು.
ಹೌದು.
ಏ ಐದು ದೀಪ ಹಚ್ಚಿ ಇಡ್ತಾರ ಚಟಿವಿ ಉಡಿಯ ತುಂಬಿ ಹೊರುವ ಬೇಡ ಏನ
ಐದೇಶಿನ ಏನ ಕಾರಣ?
ನಿರಾಕಾರ.
ಹಾ.
ಅಲ್ಲಿ ನಿರಾಕಾರಕ್ಕೆ ಬಡದಾಡತ್ತೇನ್ರಿ ಹುಡುಗ.
ಹಾ, ನಿರಾಕಾರತ್ತ.
ತಮ್ಮ ಇಲ್ಲೇ ಆಗೈತಿ ಅದು ನಿರಾಕಾರ. ಸುಳ ಯಾಕ ಗುಡ್ಡಕ್ಕೆ ಹಗ್ಗ ಹಾಕ್ಲಕತ್ತೇಳಿ ಓ ಸುರೇಶ?
ಯಾವ ನಿರಾಕಾರ?
ನೀರ ಅಂದ್ರ ಏನ, ಆಕಾರ ಅಂದ್ರ ಏನ, ಇಲ್ಲೇ ಆಗೈತಿ ಎಲ್ಲ.
ಹೆಂಗ?
ಅವ್ ಏನು ಬಿಂದು ಕರಿಗೆ ಒಂದ್ ಹನಿ ನೀರಿನ ಆಕಾರ ನಿನ್ನಲ್ಲಿ ತಯಾರಾಗೈತೆ ಅಂತ ಹೇಳಿ ನೋಡು.
ಹಾ.
ಅದು ನಿನ್ನಲ್ಲಿ ನೀರಿನ ಬರೀ ಒಂದು ನೀರ ಇತ್ತದು.
ಎಷ್ಟ್ ತಿಂಗಳ?
3 ತಿಂಗಳಾಗ. ಅದಕ್ಕೆ ಹೇಳ್ಯಾರ ಹಿರಿಯರು ಒಂದು ಮಾತ.
ಈಕಿ ಅಂತೇಳಿ ಏನೂ ಆಗಲಿಲ್ಲ ಅಂತ ಹೇಳ್ತಾನ.
ಹ್ಞೂ, ಇಕ್ಕಿತ್ಯಾಕ ಏನಾಗ್ಲಿಲ್ಲ ತಾಕ ಹಿಂದೆ ಬಂದ ನೋಡ್ರಿ ಹೋಗೋಡು ಶಾಂತ ಹೊತ್ತು.
ಹಾ ಹಾ ಹಾ.
ನೆಟ್ಟಗ ಮಾತಾಡು.
ಇರ್ಲಿ ಬಿಡು.
ಹಿಂದಗಡೆ ಬಿರಿ ಆಗಿತ್ತು ಅದೇನತ್ತಾರಲ್ಲ.
ಹಾ.
ಈಗ ಒಂದ್ ರೈತರು ಒಂದ್ ದಗದ ಮಾಡ್ತಾರ ಗೊತ್ತೇನ್ರಿ?
ಇರ್ಲಿ ಇರ್ಲಿ, ಅದನ್ನ ಬ್ಯಾಡ ಈಗ.
ದನಗಳಿಗೆ ಒಂದ್ ದಗದಾಗಂಟ್ಲಿ.
ಹಾ, ಬಿರ್ಸಿ ಆನ್ರಿ ತಗೊಂಡು.
ಹಾ, ದನಗಳಿಗೆ ಕುಕ್ಕುಡಿಯೋದು ಆತ ತಿಳ್ಕೊನಿ.
ಹಾ.
ಕಮ್ಮಂತ ಯಾನ್ರಿ ಒಂದು ತಗೊಂಡ್ ನಾ ಅದನ್ನ ಹೊಡೆದ ಅನ್ನಂಗಿಲ್ರಿ ಅವ್ರು, ನೀವು ತಿಳ್ಕೊರಿ.
ಇಲ್ಲಿ ಬಿರ್ಸಿ ಆನ್ರಿ ತಗೋತಾರ.
ಬೇರೆ ಅಂತ ತಗೊಂಡ ಮುಳ್ಳೆಲ್ಲ ಹೋಗ್ಲಿಕ್ಕ ನಾಲಿಗೆ ಗಡ್ಡಿ ಹಚ್ಚಿ ತಿಕ್ಕತಾರ.
ಉಪ್ಪಿನಕಾಯಿ ಉಪ್ಪು.
ಉಪ್ಪಿನಕಾಯಿ ಉಪ್ಪರಿ ಹಚ್ಚಿ.
ಇವನ್ ಎದ್ರಲ್ಲೇ ತಿಕ್ಕಬೇಕತಿ.
ಇವನು ನಾನು ಗಾವ ಮಾಡೋದು ಚಲೋ ಅಂತ ಒಂದ್ ಸ್ವಲ್ಪ ಕೆರತು ಕೂಡ ತಿಕ್ಕಬೇಕಂತ ನಂದ್ರ ಸುದ್ದಿ ಮಾತಾಡೋಣ ಕಾಣ್ತಾನಿವ.
ಇಲ್ಲ, ಮೂಳು ಬಿರ್ಸುದ.
ಬಾಯಿನ ಮುಳ್ಳನ ಒಂದ ಪೇಟಿ ಮುಳ್ಳನ ಖುಲ್ಲ ಮಾಡ್ತಾನ.
ಹಾ.
ಇದನ್ನ ಬಿಟ್ಟು ಬಿಡು, ಇದು ಎಂಟರದಾರ ನೀ ಯಾರ ಮುಂದ್ರೆ ಹಚ್ಚು.
ಹಾ.
ಗಂಡನ ಕಾಲು ಬೀಳ್ಬೇಕ, ಗಂಡನ ಕಾಲು ಬೀಳ್ಬೇಕ. ಏ ಹುಚ್ಚ ಪೇಲಿ, ನೀ ಬರೇ ಮಾತಾಡೋದು ಇಲ್ಲೇ ಆತು.
ಹಾ. ಹಾ.
ಇಲ್ಲೇ ಬರೇ ಆಕಾರದೊಳಗ ಮಾತಾಡತ್ತಿ.
ಹಾ.
ಅಲ್ಲಿ ಪುರಾಣ ಲೆಕ್ಕದ ಕೆಲಸ ಇಲ್ಲ ನಿಂದ.
ಹೆಂಗ?
ಗಂಡನ ಕಾಲು ಬೀಳ್ಬೇಕು ಅಂತ ನೀ ಹೇಳ್ತಿ. ಸ್ವತಃ ಗಂಡ ಕೂತ್ಕೊಂಡ್ರೆ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತಿ.
ಹೆಂಗ?
ಸ್ವತಃ ನಿನ್ನ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲವ.
ಹಾ. ಅವ್ಯಾಕ ಹೋದ ಹೆಂಡತಿ ಕಾಲ್ ಬೀಳ್ತಿದ್ದ?
ಅವೇನ ಹಂತದ ಮಾಡಿದ್ದ?
ಹಾ.
ಹೆಂಡತಿ ಕಾಲು ಯಾಕೆ ಬೀಳ್ತಿದ್ದ? ನೀ ಹೇಳ್ತೀಯ ಗಂಡನ ಕಾಲು ಬೀಳ್ಬೇಕು.
ಹಾ.
ಗಂಡನ ಕಾಲು ಬೀಳೋನು, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕು. ಅಕ್ಕಿ ಮಾತಿನಾಗ ಅವನ ಮಾತಿನಾಗ ಹಾಕಿ ಅವ್ರ ಕಾಲರೆ ಬೀಳಿ ದುನಿಯಾರೇ ಆಗ್ಲಿ ಹೊಂದ್ಕೊಂಡು ಹೋಗ್ತಾರ, ಅವ್ರು ನಡಿತೈತಿ.
ಏ, ಎರಡು ಹೊಂದ್ಕೊಂಡು ಹೊಂದ್ಕೊಂಡು ಹೋಗ್ಬೇಕು. ಹಾ.
ಮತ್ ನಿನ್ನ ಧರ್ಮರಾಜ ಸ್ವತಃ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದಾನ, ಇದಕ್ಕೆ ಏನತ್ತಿ ಮುಂದಿನ ಸಂಧಿಗೆ?
ಅದಕ್ಕೆ ಏನ್ ಅನ್ನಂಗಿಲ್ಲ ಅವ.
ಇವೆಲ್ಲ ಸುಳ್ಳು ಮಾಡಾವಿದ್ದಂದ್ರ ಮಾಡ್ಕೋತ ಬಾ.
ಹಾ.
ಮತ್ತ ಇದು ಅಲ್ಲದರಿ, ಇನ್ನೊಂದು ಮಾತು ಹೇಳ್ಯಾನ್ರಿ.
ಹಾ. ಏನತ್ತ?
ಸೀತಾ ಹೋಗಿ ಕೂತಿಳತ್ರಲ್ಲಿ.
ಹಾ, ಸೀತಾ ಹೋಗಿಳತ್ತ.
ಎಲ್ಲಿ?
ಎಲ್ಲಿ?
ಲಂಕಾದೊಳಗ.
ಹಾ.
ಪಕ್ಕ ಪುರಾಣ ಓದಿದಿಲ್ಲ?
ಹಾ ಹಾ.
ಸೀತಾ ಹೋಗಿಳತ್ತ ನಿನಗೆ ಯಾವ ಹೇಳ್ಯಾನ?
ಯಾಕ?
ಸೀತಾ ಹೋದ ದಗದ ಬೇರೆ ಐತಿ ಅದ.
ಹೆಂಗ?
ಇದು ಸೀತಾನ ಬಂದ ರಾವಣ ವೈತಾನ ತನ್ನುವಂತ ಶಬ್ದ ಅಗ್ನಿದೇವಗ ಗೊತ್ತಿತ್ತು.
ಮೊದಲ ಗೊತ್ತಿತ್ತ.
ಮೊದಲ ಗೊತ್ತಿತ್ತು ಅವಂಗ.
ಹೌದ್.
ರಾವಣ ಬಂದ ಸೀತಾನ ಒಯ್ತಾನ ಅನ್ನುವಂತ ಸುದ್ದಿ ಅಗ್ನಿದೇವಗ ಗೊತ್ತಿತ್ತು.
ಹಾ.
ಗೊತ್ತಿದ್ದಾಗ ಇವ ಏನ ಮಾರೀಚ ಅನ್ನುವಂತ ಜಿಂಕಿ ರಾಕ್ಷಸ ಜಿಂಕಿ ಅವತಾರ ತೊಟ್ಟ ಬಂದ ಕಿಸಿಂದ ರಾಮ ಹಿಂಬಾಲ ಬೆನ್ ಹತ್ತಿ ಬಿಟ್ಟ.
ಹಾ.
ಯಾಕ ಸೀತಾ ಕೇಳು, ಆ ಚಿಗಿರಿ ಚರ್ಮ ಬೇಕಾಗ್ಯದ ನನ್ನ ಕುಬಸ ಹೊಲ್ಕೊಲಕ್ ಅಂದಾಗ ಅದ್ರ ಹಿಂಬಾಲ ಬೆನ್ನ ಹತ್ತಿ ಹೋದ.
ಹಾ. ಹೋದ.
ಅದು ಜಿಂಕಿ ಸಾಯ್ಬೇಕಾದ್ರ ಹಂಗ ಸುಮ್ಮ ಸಾಯ್ಲಿಲ್ಲ.
ಸಾಯ್ಲಿಲ್ಲ.
ಯಪ್ಪ ಲಕ್ಷ್ಮಣ ಸತ್ನ, ಯಪ್ಪ ಸೀತಾ ಸತ್ನ ಅಂತ ಹೇಳಿ ರಾಮನ ಶಬ್ದ ಸೌಂಡ್ ತೆಗೆದು ಒದರ್ಲಾಕ್ ಹೈತು.
ಹಾ.
ಅವಾಗ ಸೀತಾ ಹೇಳ್ತಾಳ ಲಕ್ಷ್ಮಣಗ, ಏ ಲಕ್ಷ್ಮಣ, ನಿಮ್ಮ ಅಣ್ಣಾಗ ಯಾವ್ದೋ ರಾಕ್ಷಸ ಬಂದು ಹೊಡಿಲಕ್ ಹತ್ತದು, ನೀ ಹೋಗಿ ಈಗಿನೀಗ ಅಂದಾಗ ಅವಾಗ ಒಂದ್ ದಗದ ಮಾಡ್ಯಾನವ.
ಏನತ್ತ? ಹಾ. ನೀ ಹೋಗ್. ಏನತ್ತ?
ಮಂಡಲಗಳ ಕೊಡ್ದು ಹೋಗೋ ತಾಯಿ, ನೀನು ಒಟ್ಟ ಈ ಮಂಡಲ ದಾಟಿ ಬರ್ಲಾಕ ಹೋಗಬೇಡ.
ಹಾ. ಹಾ.
ರಾಹು ಮಂಡಲ, ಅಗ್ನಿ ಮಂಡಲ, ಕೇತು ಮಂಡಲ ಅಂತ ಹೇಳಿ ಮಂಡಲಗಳ ಕೊರದ.
ಹೌದ್.
ಮಂಡಲಗಳ ಕೊರದ ಯಾವಾಗ ಲಕ್ಷ್ಮಣ ಕಡೆ ಹೋದ ರಾವಣ ಸಾಧನೆ ವೇಷ ತೊಟ್ಟ ಕೈ ಒಳಗೊಂದು ಜೋಳಿಗೆ ಹಾಕೊಂಡು ಭಿಕ್ಷಾಂಗಿ ಹೊತ್ತು ಬಂದ.
ಹೌದ್.
ಒಳಗ ಹೋಗ್ಲಕ್ಕ ನೋಡ್ತಾನೆ, ಅಗ್ನಿ ಮಂಡಲ ಇತ್ತು, ದಾಟ ಗುಡ್ಲಿಲ್ಲ ಒಳಗ ಅಗ್ನಿ.
ಹಾ. ಹೌದ್.
ದಾಟ್ಲಕ್ ಹೋದ್ರ ಬೆಂಕಿ ಹೇಳಕ್ಕಾಯ್ತು.
ಹಾ.
ಅವಾಗ ಹೊರಗ ನಿಂತು ಹೇಳ್ತಾನೆ, ತಾಯಿ ನಾನು ಒಳಗ ಬರಂಗಿಲ್ಲ, ನೀನಾಗಿ ಹೊರಗ ಬಂದು ನನಗ ನೀಡಬೇಕು ಅಂದಾಗ ಅವಾಗ ಹೇಳ್ತಾನ, ಮೊದಲೇ ನಾವು ಗಂಡ ಹೆಂಡತಿ ವನವಾಸ ಅನುಭವಿಸಕತ್ತೀವು, ಇವನೊಂದು ಶ್ರಾಪ ಎಲ್ಲಿ ತಾಳೆ ನಾ ಹೇಳಿಕಿಸಿಂದ ದಾನ ಮಾಡ್ಬೇಕಂತೇಳಿ ಕೈ ಪಾತ್ರೆ ಒಳಗ ತಗೊಂಡು ಬರ್ತಾಳ.
ಏನತ್ತ? ಹಾ. ಬರಂಗಿಲ್ಲ, ಹಾ. ಹಾ. ಹಾ.
ಯಾಕಂದ್ರ ಒಂದ್ ಅನ್ನ ಪ್ರಸಾದ ತಿಳ್ಕೊ, ಏನ್ರಿ ತಗೋ, ಒಟ್ಟು ಒಂದ್ ದಾನ ಮಾಡ್ಬೇಕ ತಗೊಂಡು ಬಂದು ರಾಹು ಮಂಡಲ ದಾಟಿ ಅಗ್ನಿ ಮಂಡಲಕ್ಕೆ ಬಂದಿದ್ದು.
ಹಾ.
ಅಗ್ನಿದೇವರ ಗೊತ್ತಿತ್ತು ಇವ ರಾವಣ ಬಂದ ಅನ್ನೋದು. ಅಗ್ನಿ ಮಂಡಲದೊಳಗ ಗಪ್ಪಾಗ್ಯಾದ ನಿಜವಾದ ಸೀತಾ.
ಹಾ.
ನಿಜವಾದ ಸೀತಾ ಅಗ್ನಿ ಮಂಡಲದೊಳಗ ಗಪ್ಪಾದಳು. ಈ ಮಾಯದ ಸೀತಾ ಹೇಳ್ಬೇಕಾಗೈತಿ.
ಮಾಯಾ ಸೀತ.
ಅದು ಮಾಯದ ಸೀತಾ ಹೇಳ್ಬೇಕಾದ್ರೆ ಹಿಂದಕ್ಕೊಂದು ಬಗದು ಬೇರೆ ಆಗ್ಯದ.
ಏನಾಗೈತಿ?
ಯಾವ ರಾವಣ ಪುಷ್ಪಕ ವಿಮಾನ ತಗೊಂಡು ನಡೆದಿದ್ದ, ವೇದಾವತಿ ಅನ್ನುವಂತ ಹೆಣ್ಣು ಮಗಳ ಭೂಮಿ ತಲೆ ಮ್ಯಾಗ ಯಜ್ಞ ಹೂಡಿಕೆಸಿಂದ ಕೂತಿದ್ರು.
ಹಾ. ಹಾ. ಹಾ.
ಯಜ್ಞ ಪೂಜನೆ ಮಾಡ್ಕೋತ ಕಿಸಿಂದ ಕೂತಾಗ ಅಲ್ಲಿ ಒಂದ್ ದಗದಾತ್ರಿ, ಈ ರಾವಣ ಕಾಮದೃಷ್ಟಿ ಹಾಕಿಬಿಟ್ಟ ಹೆಣ್ಮಗಳ ಮೇಲ.
ಹಾ. ಹಾ. ಹಾ.
ಕಾಮದೃಷ್ಟಿ ಹಾಕಿದ ಆಕಿ ನೋಡ್ಲಾರ್ದಂತ ಯೌವನ, ನೋಡ್ಲಾರ್ದಂತ ಚೆಲುವಿಕಿ ಹೋಗಿ ಆಕಿ ಮ್ಯಾಲ ಮೋಹಾಗಿ ಒಂದ್ ದಗದ ಮಾಡಿದ್ರಿ.
ಹೌದ್. ಹಾ. ಏನ್ ಮಾಡಿದ?
ಆಕಿನ ಜಬರ್ದಸ್ತಿ ಮುಟ್ಲಕ್ ಹೋದ.
ಹಾ.
ಜಬರ್ದಸ್ತಿ ಮುಟ್ಲಕ್ ಹೋದಾಗ ಅಲ್ಲಿ ಒಂದ್ ದಗದಾತಿಪ್ಪ.
ಏನಾತು?
ಅವಾಗ ಹೇಳ್ತಾಳಕಿ ಹೆಣ್ಮಗಳ, ಏ ಕಾಮಿಕ ರಾವಣ, ನನ್ನ ಮೇಲೆ ಮೋಹ ಹಾಕಿ ನನ್ನ ಹಾಳು ಮಾಡ್ಲಕ್ ಬಂದಿಯೇನೋ, ಅಗ್ನಿ ಒಳಗ ಬಿದ್ದ ಸಾಯ್ತನ ಕರಿ ನಿನ್ನ ಕೈ ವಶ ಆಗಂಗಿಲ್ಲ ಅಂದಳಕಿ.
ಹಾ. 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 ಹೌದ್.
ಅಗ್ನಿ ಒಳಗ ಬಿದ್ದ ನನ್ನ ಪ್ರಾಣ ಕೊಡ್ತನ ಕರಿ ನಿನ್ನ ಕೈ ವಶ ಆಗಂಗಿಲ್ಲ ಅಂದಾಗ ಅವಾಗ ಹೇಳ್ತಾಳ, ಇದ ಅಗ್ನಿ ಒಳಗ ಹಾರಿ ನನ್ನ ಪ್ರಾಣ ಕೊಡ್ತಾನ, ನಿನ್ನ ಪ್ರಾಣ ತಗೊಳಕ ಮತ್ತೆ ಇದ ಅಗ್ನಿ ಒಳಗ ನಾನ ಹುಟ್ಟಿ ಬರ್ತಾನ ಅಂತ ಹೇಳಕ್ಕೆ ಅಲ್ಲಿ.
ಹಾ. ಕೊಡ್ತೇನ. ಹೌದೌದು.
ಇದ ಅಗ್ನಿ ಒಳಗ ಹುಟ್ಟಿ ನಿನ್ನ ಪ್ರಾಣ ತಗೊಳಕ ಮತ್ತೆ ನಾ ಪ್ರತಿ ಜನ್ಮ ತಾಳಿ ಬರ್ತಾನಂದಾಗ ನಿಜವಾದ ಸೀತಾ ಅಗ್ನಿ ಒಳಗ ಗಪ್ಪಾಗ್ಲು, ಮಾಯದ ಸೀತಾ ಅದ ಅಗ್ನಿ ಒಳಗ ಹೇಳಬೇಕಾತು.
ಆಕಿನ. ಹೌದ್.
ಆ ಸೀತಾನ ತಗೊಂಡು ಹೋಗಿದ್ದೀನಿ, ನಿಜವಾದ ಸೀತಾ ಬಂದಿಲ್ಲ ಹಿಂಬಾಲ ಬೆನ್ನತ್ತಿ.
ಹಾ. ಹಾ.
ಅವಾಗ ಒಂದ್ ದಗದಾತ್ರಿ.
ಏನ?
ಅದನ್ನ ಮುಂದೆ ನಿಜವಾದ ಸೀತಾನ ತೆಗಿಬೇಕಾದ್ರೆ ರಾಮ ಕುತ್ಕೊಂಡು ಅಗ್ನಿ ಪರೀಕ್ಷೆ ಮಾಡಿಸ್ಬೇಕಾತು.
ಹೌದ್.
ಯಾರನ್ನ? ಮಾಯದ ಸೀತಾನ ತಾನು.
ಹಾ.
ಮಾಯದ ಸೀತಾನ ಅಗ್ನಿ ಪರೀಕ್ಷೆ ಎದಕ್ ಮಾಡಿಸ್ಯಾನ? ಸುಮ್ಮನೆ ಮಾಡಿಸಿಲ್ಲ.
ಹಾ.
ನಿಜವಾದ ಸೀತಾನ ತೆಗಿಬೇಕಾಗಿತ್ತು ಹೊರಗ.
ಹೌದ್.
ನಿಜವಾದ ಸೀತಾನ ತೆಗಿ ಸಂಬಂಧನ ಅಗ್ನಿ ಪರೀಕ್ಷೆ ಮಾಡಿದ. ಅವಾಗ ಅಗ್ನಿದೇವ ಎರಡು ನಾಲಿಗೆ ಆಗ್ಯಾವ, ಎರಡು ತಲಿ ಹಂಗ.
ಎರಡು ತಲಿ. ಹಾ.
ಇನ್ನಾದ್ರೂ ಬೆಂಕಿ ಹಚ್ಚಿ ನೋಡಿ ನೀವು ಪಿಸಲ ಹೋಗ್ತತೆ, ಅದು ಸಬಳ ಹೋಗಂಗಿಲ್ಲ.
ಇವು ಮೂರು ಟಿಸಲ ಅದಾವ.
ಏನ ಈ ಕಡೆ ಈ ಕಡೆ ಇದ್ರ ಕಡೆ ನೋಡ್ಲು, ಏನ ಈ ಕಡೆ ಮಾಯದ ಕಡೆ ನೋಡ್ಲು, ಏನ ಸತ್ಯದ ಕಡೆ ನೋಡ್ಲು ತೇರಿ ಎರಡು ತಲಿ ನಿನ್ನ ಅಗ್ನಿ ಆಗ್ಯಾವ.
ಹಾ. ಇದೆಲ್ಲ ಗೊತ್ತಿಲ್ಲ ಇವಂಗ.
ಇವ ಬಂದಾನ್ರಿ, ರಾವಣ ಓದಿ ಇಟ್ಟಿದ್ದ, ಅದನ್ನ ಮಾಡಿದ್ದ, ಇದನ್ನ ಮಾಡಿದ್ದ, ಇದೆಲ್ಲ ಬಿಟ್ಟು ಬಿಡು. ಇದ್ರ ದಗದ ಬೇರೆ ಐತಮ್ಮ.
ಹೌದು.
ಮತ್ ಇನ್ನೊಂದು ಮಾತು ಹೇಳೇನ್ರಿ.
ಏನ?
ಎಲ್ಲಾ ಸೀತಾ ಬಾಳ ಸಣ್ಣಕ್ಕಿತ್ತ ರಾಮಾಯಣ ಒಳಗೆ ಹೇಳ್ತಾರ ತಮ್ಮ.
ಏನತ್ತ?
ರಾಮನಿಗಿಂತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳ ಅಂತ ಹೇಳಿ.
ಮತ್ತ್ಯಾವಕ್ಕೆ?
ಬಲರಾಮನ ಹೆಂಡತಿ ಬಲರಾಮನಿಗಿಂತ 60 ವರ್ಷ ದೊಡ್ಡಕ್ಕಿದಾಳ ಅಂತ ಹೇಳ್ತೈತಿ.
ಮಹಾಭಾರತ.
ಇದು ಮಹಾಭಾರತ.
ಹೌದ್.
ನಾ ಈ ಮಹಾಭಾರತ ಬೇಕು ಏನ್ ರಾಮಾಯಣ ಬೇಕು?
ನಿಮಗೆ ಯಾವ್ದು ಹಾ, ಹಾ, ಹಾ.
ಯಾವ್ದು ಬೇಕು ನೀನ ತಗೋ ಇದ್ರೊಳಗ. ನಮಗತ್ತೆ ತಿಳಿದ್ರ ಪುರಾಣ ಲೆಕ್ಕ ಬಿಡುಗಡೆ ಮಾಡಾಮಿದ್ರ ಮಾಡು.
ಇವಾಗ ಯಾವ್ದು ಬ್ಯಾಡ ಇವಂಗ.
ಇವನು ಬಗದು ಬೇರೆ ಐತಿ.
ಇವ ಬರೇ ಚಿಮಣಿ ಮುಗಿಕಿನ.
ಇಲ್ಲಿ ಕೌಂದ್ಯಾಗ ಬಡದಾಡ ಬಗದು ಬೇರೆ ಐತಿ. ಇವನ್ ಬರೀ ಈ ಕಡೆ ಆ ಕಡೆ ಸುತ್ತ ಬರೋದು ನೋಡ್ರಿ.
ಹೆಂಗಿರ್ಬೇಕು? ಹಾ.
ಈ ಬಿಬಿರ್ನ ಹ್ಯಾಂಡ್ರ ಮಾಡ್ಕೋತ.
ಹಾ, ಈ.